ರಾಗಿ 1 kg ತೊಗೊಂಡಿದ್ದೀವಿ ಇಲ್ಲಿ. ಅಕ್ಕಿ ನಾನಿಲ್ಲಿ 1/4 kg ತೊಗೊಂಡಿದ್ದೀನಿ. ಇದು ಗೋಧಿ ಬಂದು 1/4 kg. ಉದ್ದಿನಬೇಳೆ ಇದನ್ನು 1 ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಮೈಸೂರು ಬೇಳೆ, ಇದು ಅರ್ಧ ಕಪ್ಪಷ್ಟು ಬೇಳೆ, ಸಾಂಬಾರ್ಗೆ ಹಾಕ್ತೀವಲ್ಲ ಆ ಬೇಳೆ ಇದು. ಮತ್ತು ಒಂದು 10 ಗೋಡಂಬಿ, 10 ಬಾದಾಮಿನ ತೊಗೊಂಡಿದ್ದೀನಿ. ಇಲ್ಲಿ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ನನ್ನ ಮಗುಗೆ ಇಷ್ಟು ಸಾಕು ಅನಿಸುತ್ತೆ. ಮತ್ತು ಸಬ್ಬಕ್ಕಿ, ಇದು ಹೆಸ್ರುಬೇಳೆ, ಇದು ಸಹ ಅರ್ಧ ಕಪ್ಪು. ಮತ್ತು ಜೀರಿಗೆ ಮತ್ತು ಮೆಣಸು ಇದು. ಈಗ ನಾವು ತಗೊಂಡಿರೋ ಎಲ್ಲ ಪದಾರ್ಥಗಳನ್ನು ಕೆಂಪಾಗಿ ಹುರ್ಕೋಬೇಕು. ಅದನ್ನು ಸಹ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ಳೋದು ಬೇಡ, ಎಲ್ಲನೂ ಸಪ್ರೇಟಾಗಿ ಹುರ್ಕೊಳ್ಳೋಣ. ನಾನೀಗ ಮೊದಲಾಗಿ ರಾಗಿನ ಹುರ್ಕೊಳ್ತಿದ್ದೀನಿ. ಇಲ್ಲಿ ನಾನು 1 kg ರಾಗಿ ತೊಗೊಂಡಿದ್ದೀನಿ. ಒಟ್ಟಿಗೆ ಎಲ್ಲ ಹಾಕಿ ಹುರ್ಕೊಂಡ್ರೆ ಅಷ್ಟು ಅದು ಫ್ರೈ ಆಗೋಕ್ಕಾಗಲ್ಲ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಇಲ್ಲಿ 1 kgಯಲ್ಲಿ ಅರ್ಧ kg first ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ನೀವು ನೋಡಿ, ನೀವು ಯಾವ ರೀತಿ ಹುರ್ಕೊಳ್ಳೋಕ್ಕಾಗುತ್ತೋ ನಿಮ್ಮ ಒಂದು ಇದಕ್ಕೆ ತೊಗೊಳ್ಬೋದು. ಇಲ್ಲಿ ಎಲ್ಲನೂ ಅಷ್ಟೇ ಸಪ್ರೇಟ್ ಸಪ್ರೇಟಾಗಿ ಒಂದೊಂದೇ ಪದಾರ್ಥಗಳನ್ನ ಹುರ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಕೆಂಪಾಗುತ್ತೆ, ಸ್ಮೆಲ್ ಘಮ ಕೂಡ ಬರುತ್ತೆ. ನಾವು ಹುರಿಬೇಕಾದ್ರೇ ಗೊತ್ತಾಗುತ್ತೆ ಅದು ಘಮ ಬರ್ತಾ ಇರುತ್ತೆ, ಮತ್ತು ಕಲರ್ ಚೇಂಜ್ ಆಗುತ್ತೆ. ಇದರಿಂದ ಮಕ್ಕಳಿಗೆ ನಾವು ತಿನ್ನಿಸಿದಾಗ ಹೊಟ್ಟೆ ನೋವು ಬರೋದಾಗಲಿ ಏನೂ ತೊಂದರೆ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹುರಿದ್ಬಿಟ್ಟು ಆಮೇಲೆ ಜಾಸ್ತಿ ಉರಿ ಕೊಟ್ಬಿಟ್ಟು ಹುರಿಯೋದ್ರಿಂದ ಬೇಗನೆ ಅದು ಕೆಂಪಾಗಿ ಕಪ್ಪಾಗಿ ಹೋಗ್ಬಿಡುತ್ತೆ, ಅದು ಕರೆಕ್ಟಾಗಿ ಹದ ಅಲ್ಲ. ಹಾಗಾಗಿ ಕಮ್ಮಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕೈಯಾಡಿಸ್ತಾ ಹುರ್ಕೊಳ್ಳೋದ್ರಿಂದ ಆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದು ಕೆಂಪಾಗಿ ಒಳ್ಳೆ ಘಮ ಕೊಡುತ್ತೆ. ಇದರಿಂದ ನಮ್ಮ ಮಗುಗೆ ಯಾವುದೇ ರೀತಿ ಹೊಟ್ಟೆ ನೋವಾಗಲಿ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ. ಹಾಗಾಗಿ ನಾನು ಎಲ್ಲನೂ ಸಹ ಇಲ್ಲಿ ಸಪ್ರೇಟಾಗಿ ಕಮ್ಮಿ ಕಮ್ಮಿ ಉರಿ ಇಲ್ಲಿ ಇಟ್ಕೊಂಡು ನಾನು ಹುರ್ಕೊಳ್ತಾ ಇದ್ದೀನಿ. ಈಗ ರಾಗಿ ಆಯಿತು, ಅಕ್ಕಿನ ಇದನ್ನೂ ಸಹ ಸಪ್ರೇಟಾಗಿ ಹುರ್ಕೊಳ್ತಿರೋದು. ಎಲ್ಲನೂ ಹೀಗೆ ಸಪ್ರೇಟಾಗಿ ಹುರ್ಕೊಳ್ಳೋದ್ರಿಂದ ಒಳ್ಳೆ ಘಮ ಬರುತ್ತೆ. ನಿಮಗೆ ಎಲ್ಲ ಹುರ್ಕೊಂಡು ಲಾಸ್ಟಲ್ಲಿ ಅದನ್ನು ಪುಡಿ ಮಾಡಿಸ್ಕೊಂಡು ಮಗುಗೆ ತಿನ್ನಿಸ್ತೀರಲ್ಲ, ಆವಾಗ ಇದರ ಫ್ಲೇವರ್ ನಿಮಗೆ ಗೊತ್ತಾಗುತ್ತೆ.
ಅಕ್ಕಿನೂ ಸಹ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇವಾಗ ತುಂಬಾ ಕೆಂಪಾಗಿ ಸೀದೋಗಿರೋ ಥರ ಮಾಡ್ಕೊಳ್ಳೋದು ಬೇಡ, ಇಷ್ಟಾದರೆ ಸಾಕಾಗುತ್ತೆ. ಇದು ಕರೆಕ್ಟ್ ಹದ. ಇದನ್ನು ನಾನಿವಾಗ ಸಪ್ರೇಟಾಗಿ ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ರಾಗಿ ಜೊತೆ ರಾಗಿ ಹುರ್ಕೊಂಡಿರ್ತೀವಲ್ಲ, ಅದ್ರ ಜೊತೆಗೇ ನಾನು ಹಾಕ್ಕೊಳ್ಳೋದಿಲ್ಲ, ಬೇರೆ ಎತ್ತಿಕ್ತೀನಿ. ಏನು ನಾವು ತೊಗೊಂಡಿರೋ ಕಾಳುಗಳನ್ನೆಲ್ಲ ನಾನು ಬೇರೆ ಒಂದು ಬಟ್ಲಲ್ಲಿ ಹಾಕ್ಕೊಳ್ತೀನಿ. ಯಾಕೆಂದರೆ ಲಾಸ್ಟಲ್ಲಿ ಅದು ಹೇಗೆ ಕಾಣಿಸುತ್ತೆ ಅಂತ ನಾನು ತೋರಿಸ್ತೀನಿ. ಅಕ್ಕಿ ಆಯಿತು, ಈಗ ಗೋಧಿನೂ ಸಹ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಕೈಯಾಡಿಸ್ತಾ ಬಂದಷ್ಟು ಅದು ಕೆಂಪಗಾಗುತ್ತೆ. ಕೆಂಪಗಿಂತ ಅದು ಸೌಂಡ್ ಬರುತ್ತೆ, ಆವಾಗಲೇ ಗೊತ್ತಾಗುತ್ತೆ. ಗೋಧಿನೂ ಸಹ ನಾವು ಮಕ್ಕಳಿಗೆ ಹಾಕೋದ್ರಿಂದ ಅದರಲ್ಲೂ ಸಹ ಪ್ರೋಟೀನ್ ಇರುತ್ತೆ. ನಾನು ಇದನ್ನು ಫಸ್ಟು ಸ್ಟಾರ್ಟಿಂಗ್ ಸರಿ ಮಾಡಿದಾಗ ಗೋಧಿನ ಹಾಕ್ಕೊಂಡಿರಲಿಲ್ಲ. ಈಗ ನನ್ನ ಮಗುಗೆ 9 ತಿಂಗಳು ಹತ್ತತ್ರ ಆಗ್ತಿರೋದ್ರಿಂದ ಈಗ ಎಕ್ಸ್ಟ್ರಾ ಫುಡ್ನ ಆ್ಯಡ್ ಮಾಡ್ತಿದ್ದೀನಿ. ಅಂದರೆ ಸರಿ ಒಳಗಡೆನೇ ಎಕ್ಸ್ಟ್ರಾ ಸ್ವಲ್ಪ ಕಾಳುಗಳು, ಈ ಥರ ಅಕ್ಕಿ ಮತ್ತು ಗೋಧಿ ಇದನ್ನು ಆ್ಯಡ್ ಮಾಡಿ ನನ್ನ ಮಗುಗೆ ತಿನ್ಸಿದ್ರೆ ಅವ್ರಿಗೆ ಜಾಸ್ತಿ ಪ್ರೋಟೀನ್ ಸಿಗುತ್ತೆ ಅಂತ ಹೇಳಿ ನಾನು ಗೋಧಿನೂ ಸಹ ಇಲ್ಲಿ ತೊಗೊಂಡಿದ್ದೀನಿ. ಅದನ್ನು ಸಹ ಫ್ರೈ ಮಾಡಿದ್ದಾಗಿದೆ, ಪಕ್ಕಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾವು ತಗೊಳ್ತಿರೋದು ಸಬ್ಬಕ್ಕಿ. ಸಬ್ಬಕ್ಕಿ ಇದು ತಂಪು, ಮಕ್ಕಳಿಗೆ ಶೀತ ಥರ ಇದು. ಅದಕ್ಕೆ ನಾನು ಜಾಸ್ತಿ ತೊಗೊಳ್ತಾ ಇಲ್ಲ. ಈಗ 1 kg ನಾನು ರಾಗಿ ತೊಗೊಂಡಿದ್ದೀನಿ ಅಂದರೆ ಒಂದು 100 ಗ್ರಾಮ್ ಅಷ್ಟು ಇಲ್ಲಿ ಸಬ್ಬಕ್ಕಿನ ತೊಗೊಳ್ತಿದ್ದೀನಿ. ನೆಕ್ಸ್ಟ್ ಸಬ್ಬಕ್ಕಿನೂ ಸಹ ಹುರ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಬೇಳೆ, ತೊಗರಿ ಬೇಳೆ ಮತ್ತು ಮೈಸೂರು ಬೇಳೆ ಇವೆರಡನ್ನೂ ಮಿಕ್ಸ್ ಮಾಡಿ ನಾವು ಒಟ್ಟಿಗೆನೇ ಹುರ್ಕೊಳ್ತಾ ಇದ್ದೀನಿ. Because ಅದು ಎರಡನ್ನೂ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕಂದರೆ ಮಗುಗೆ ಶೀತ ಆಗಿಬಿಡುತ್ತೆ. ನನ್ನ ಮಗುಗೆ ನಾನು ಈ ಸರಿ ಮಾಡಬೇಕಾದ್ರೆ ಮಳೆಗಾಲ ಇರೋದ್ರಿಂದ ಜಾಸ್ತಿ ಶೀತದ ಐಟಮ್ಸ್ ಹಾಕಿ ಜಾಸ್ತಿ ಜಾಸ್ತಿ ಮಾಡೋದ್ರಿಂದ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಹುರ್ಕೊಂಡಿದ್ದಾಯಿತು. ನೆಕ್ಸ್ಟು ಉದ್ದಿನಬೇಳೆ. ಉದ್ದಿನಬೇಳೆನೂ ಕೂಡ ಶೀತನೇ. ಕೆಲವು ಕಡೆ ಮಕ್ಕಳಿಗೆ ಉದ್ದಿನಬೇಳೆ ಕೊಡಲ್ಲ ಅಂದ್ಕೊಳ್ತೀನಿ, ನಮ್ಮಮ್ಮನೂ ಸಹ ಬೇಡ ಅಂತಲೇ ಹೇಳ್ತಿದ್ರು. ಬಟ್ ನಾನು ಸ್ವಲ್ಪ ಅದಕ್ಕೋಸ್ಕರನೇ ಸ್ವಲ್ಪ ತೊಗೊಂಡಿದ್ದೀನಿ. ಇದ್ರ ಸ್ವಲ್ಪನೇ ಹುರ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಅದ್ರ ಜೊತೆಗೇ ಹೆಸ್ರು ಬೇಳೆ, ಉದ್ದಿನಬೇಳೆ ಮತ್ತು ಹೆಸ್ರು ಬೇಳೆ ಇವೆರಡನ್ನೂ ಹಾಕಿ ಫ್ರೈ ಮಾಡಿ ಕೆಂಪು ಕಲರ್ಗೆ ಟರ್ನ್ ಆದಮೇಲೆ ಇದನ್ನು ಕೂಡ ಸಪ್ರೇಟಾಗಿ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ.
ನೆಕ್ಸ್ಟ್ ಬಂದು ಡ್ರೈ ಫ್ರೂಟ್ಸ್. ಇದು ತುಂಬಾ ಇಂಪಾರ್ಟೆಂಟು. ಡ್ರೈ ಫ್ರೂಟ್ಸ್ನ ಮಿಸ್ ಮಾಡಲೇಬೇಡಿ. ಅದು ನಮ್ಮ ಮಗುವಿನ ವೇಟ್ ಗೇನ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡಿಕೊಡುತ್ತೆ. ಅದಕ್ಕಾಗಿ ನಾನು ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು, ಜಾಸ್ತಿ ಅಂದರೆ ಒಂದು 15 ಬಾದಾಮಿ, ಒಂದು 10 ಗೋಡಂಬಿ ಇಷ್ಟು ತೊಗೊಂಡು ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಿ ಅದನ್ನು ಪಕ್ಕಕ್ಕೆ ಎತ್ತಿಕೊಂಡು, ನೆಕ್ಸ್ಟ್ ಬಂದು ಜೀರಿಗೆ, ಮೆಣಸು, ಮೆಂತ್ಯಕಾಳು ಇವು ಮೂರನ್ನೂ ಸಹ ಹಾಕ್ತಿದ್ದೀನಿ. ಜೀರಿಗೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಮಗು ಡೈಜೆಷನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮೆಣಸು ಅಷ್ಟೇ, ಶೀತ ಆದರೆ ಕೆಮ್ಮಾದರೆ ಅದರದ್ದು ಒಂದು ಪರಿಹಾರಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮೆಂತ್ಯಕಾಳು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಅದನ್ನು ಕೂಡ ಆ್ಯಡ್ ಮಾಡಿ ಅದನ್ನು ಡ್ರೈ ರೋಸ್ಟ್ ಮಾಡಿ. ಈಗ ಒಂದು ಬಟ್ಲಲ್ಲಿ ಈ ನಾವು ಏನು ಕಾಳುಗಳು ಹಾಕಿದ್ವೋ ಎಲ್ಲ ಹುರಿದಿರೋದನ್ನೆಲ್ಲ ಇಷ್ಟಾಗಿದೆ. ರಾಗಿ ನಾವು 1 kg ಅದು ಎರಡನ್ನೂ ಮಿಕ್ಸ್ ಮಾಡಿ ಇವಾಗ ಇದನ್ನು ಮಿಲ್ಗೆ ಹಾಕಿಸ್ಕೊಂಬರ್ತೀನಿ. ನಾನು ಮನೇಲೇ ಪೌಡ್ರ್ ಮಾಡ್ತಿಲ್ಲ, ಹೊರಗಡೆ ಮಿಲ್ಲಿಗೆ ಹೋಗಿ ಅದನ್ನು ಪುಡಿ ಮಾಡಿಸ್ಕೊಂಡು ತೊಗೊಂಡು ಬರ್ತೀನಿ. ಟನ್ ಟಡಾನ್. ಸೊ ಪುಡಿ ಮಾಡಿಸಿದಾಗಿದೆ. ಇದನ್ನು ನಾನು ಒಂದು ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ತಿದ್ದೀನಿ, ಗಾಳಿ ಹೋಗದೆ ಇರೋ ಹಾಗೆ. ಮತ್ತು ನಾವು ಪ್ರತಿ ಬಾರಿಯೂ ಸರಿ ಮಾಡಬೇಕಾದ್ರೆ ಸ್ಪೂನಲ್ಲಿ ತಗೊಳ್ತಾನೆ ಇರ್ತೀವಿ, ಆಗ ನೀರು ಬೀಳದೇ ಇರೋ ರೀತಿ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. Because ನೀರು ಬಿದ್ದರೆ ಅದು ಗಂಟು ಗಂಟು ಥರ ಆಗಿ ನಾವು ಮಾಡಿಟ್ಟಿರೋ ಅಂತಹ ಸರಿಯೆಲ್ಲ ಹಾಳಾಗ್ಬೋದು. ಹಾಗಾಗಿ ನೀರು ಬೀಳದೇ ಇರೋ ಥರ ನೋಡ್ಕೊಳ್ಳಿ. ನಾನು ಒಂದು ಚಿಕ್ಕ ಸ್ಪೂನ್ನ ಅದಕ್ಕೆ ಹಾಕಿ ಇಟ್ಬಿಡ್ತಿದ್ದೀನಿ. ಇದನ್ನು ಕ್ಲೋಸ್ ಮಾಡಿ ನಾವು ನಮ್ಮ ಮಗುಗೆ ಇನ್ಸ್ಟೆಂಟಾಗಿ ಟಿಫನ್, ಊಟ ಎಲ್ಲ ರೆಡಿ ಮಾಡಿಕೊಡ್ಬೋದು. ನಿಮ್ಮ ಮಕ್ಳುಗಳು ಯಾವ ಟೈಮ್ಗೆ ಏನು ತಿಂತಾರೆ, ಯಾವ ಟೈಮಿಗೆ ಸರಿ ಕೊಡಬೇಕು ನೋಡಿಕೊಂಡು ಮಾಡ್ಕೋಬೋದು. ನಾನಿಲ್ಲಿ ನೈಟ್ ಪ್ರಿಪೇರ್ ಮಾಡ್ತಿದ್ದೀನಿ. ಫಸ್ಟು ಒಂದು ಗ್ಲಾಸ್ ಲೋಟ ಇಲ್ಲ ಬಿಸಿನೀರು ತೊಗೊಳ್ತೀನಿ. ನಾನು ಆಲ್ಮೋಸ್ಟ್ ಎಲ್ಲ ಬಿಸಿನೀರೇ ಮಗುಗೆ ಯೂಸ್ ಮಾಡೋದು. ಹೈಜಿನಿಕ್ಕಾಗಿ ಮೇಂಟೈನ್ ಮಾಡೋದ್ರಿಂದ ನಮ್ಮ ಮಕ್ಕಳು ಕೂಡ ಯಾವುದೇ ಬ್ಯಾಕ್ಟೀರಿಯಾಸ್ ಆಗದೇ, ಇನ್ಫೆಕ್ಷನ್ ಆಗದೇ ಆರೋಗ್ಯವಾಗಿರ್ತಾರೆ. ಹಾಗಾಗಿ ಮೊದಲು ಒಂದು ಪಾತ್ರೆಯಲ್ಲಿ ಬಿಸಿನೀರು ಕಾಯಿಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಅದೇ ಲೋಟದಲ್ಲಿ ಬಿಸಿನೀರನ್ನ ತೊಗೊಂಡು ಸರಿನ ಅದಕ್ಕೆ ಹಾಕಿ 2 ಸ್ಪೂನ್ ಸರಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಹಚ್ಚಿ ಗ್ಯಾಸ್ ಮೇಲಿಟ್ಟು ಇದನ್ನು ಬಿಸಿ ಮಾಡ್ತಾ ತಿರುವ್ತಾನೆ ಇರಬೇಕು. ಇಲ್ಲ ಸ್ವಲ್ಪ ಗಂಟು ಗಂಟು ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ತಿರುವ್ತಾನೆ ಇದ್ದರೆ ಅದು ಸರಿ ರೆಡಿ ಆಗಿಬಿಡುತ್ತೆ. ಮಗುಗೆ ನಾವು ನೀರು ಕುಡಿಸ್ಲೇಬೇಕಾ ಅನ್ನೋದು ಕಂಪಲ್ಸರಿನಾ ಅಂತ ಕೇಳೋದಾದರೆ ಅವಶ್ಯಕತೆ ಇರೋದಿಲ್ಲ.
ಹಾಲು ಕುಡಿತಾ ಇರ್ತವೆ. ಹಾಲಲ್ಲೂ ಸಹ, ನಮ್ಮ ಎದೆ ಹಾಲಲ್ಲೂ ಸಹ ಫಸ್ಟ್ ನೀರು ಥರನೇ ಹಾಲು ಬಂದು ಮಗು ಬಾಯಿನ ತ್ಯಾವ ಮಾಡಿ ಆಮೇಲೆ ಗಟ್ಟಿ ಹಾಲು ಸಿಗುತ್ತೆ ಮಗುಗೆ. ಸೊ ನೀರು ಅವಶ್ಯಕತೆ ಏನಿರೋದಿಲ್ಲ. ಆದರೆ ಮಗು ತಿನ್ನಬೇಕಾದ್ರೆ ಈಸಿಯಾಗಿ ಸ್ವಲ್ಪ ಒಳಗಡೆ ಹೋಗಲಿ, ಅವರು ತಿನ್ನಿಸಿದಾಗ ಸ್ಟಾರ್ಟಿಂಗ್ ಫುಡ್ಗಳನ್ನ ವ್ಯಾ ಅನ್ನೋದು ಜಾಸ್ತಿ ವಾಕಲಿಸ್ತಾರೆ. ಸೊ ಹಾಗಾಗಿ ಮಧ್ಯದಲ್ಲಿ ಸ್ವಲ್ಪ ಒಂದೆರಡು ಸ್ಪೂನಷ್ಟು ನೀರು ಕುಡಿಸೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಂತೇಳಿ ಅದು ನಾನು ಹೇಳ್ತಿರೋದು 10 ತಿಂಗಳು ಒಳಗಡೆ ಇರೋ ಮಕ್ಕಳಿಗೆ ಅವಾಗವಾಗ ನೀರು ಕುಡಿಸ್ತಾನೆ ಇರಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನಾವೇನಾದರೂ ತಿನ್ನೋಕ್ಕೆ ಕೊಟ್ಟಾಗ ಆಮೇಲೆ ಒಂದು ಸ್ಪೂನ್ ಇಲ್ಲ 2 ಸ್ಪೂನಷ್ಟು ನೀರು ಕೊಡ್ಬೋದು, ಏನು ಅಂತ ಮೇಜರ್ ಎಫೆಕ್ಟ್ ಏನಿಲ್ಲ. ಸೊ ನಾನಿವಾಗ ಮಾಡ್ಕೊಂಡಿದ್ದೀನಿ. ಈ ಥರ ನಾನು ಸರಿನೇ ತೊಗೊಳ್ತಿದ್ದೀನಿ. ನನ್ನ ಮಗುಗೆ ಜಾಸ್ತಿ ತುಂಬ ಗಟ್ಟಿ ಮಾಡಿಬಿಟ್ರೆ ಅವಳು ತಿನ್ನೋದೇ ಇಲ್ಲ, ವಾಕಲಿಸ್ತಿರ್ತಾಳೆ. ಸ್ವಲ್ಪ ಸ್ವಲ್ಪ ನೀರು ಥರ ತಿನ್ನಿಸ್ತೀನಿ. And thank you for watching. Please like, follow ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.